ಒಂದು ಸುದೀರ್ಘ ಮೂವತ್ತು ವರ್ಷಗಳ ಹೋರಾಟದ ಮುಖಾಂತರ ಮ ಎಷ್ಟೊಂದು ನಾವು ಹೋರಾಟ ಮಾಡ್ಕೊಂತ ಬಂದೀವಿ. ಸುಮಾರು ಮೂವತ್ತು ವರ್ಷಗಳು ನಿರಂತರವಾಗಿ ಹೋರಾಟ ಮಾಡ್ತಾ ಬಂದೀವಿ. ಇವತ್ತು ಒಂದು ತಾರ್ಕಿಕ ಹಂತ, ಕೊನೆಯ ಹಂತಕ್ಕೆ ನಾವು ಬಂದು ತಲುಪಿದ್ದೀವಿ. ಈ ಹೋರಾಟದಲ್ಲಿ ಕೂಡ ಭಾಸ್ಕರ್ ಪ್ರಸಾದ್ ಅಣ್ಣ ಅವರು ಇವತ್ತು ಮುಂಚೂಣಿಯಾಗಿ ಎಲ್ಲರ ಜೊತೆಗೂಡಿಕೊಂಡು ಎಲ್ಲರ ಜೊತೆಗೂಡಿಕೊಂಡು ನಮ್ಮ ಸಮುದಾಯದ ಜೊತೆಗೆ ಅವರು ಹೆಚ್ಚಿನ ಒಂದು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಸರ್ಕಾರ ಗಮನ ಸೆಳೆಯತಕ್ಕಂಥ ಕೆಲಸ ಮಾಡಿದ್ದಾರೆ. ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರು ಏನೇನೋ ಅಲ್ಲಿ ಬೆಂಗಳೂರು ಅಲ್ಲಿ ಇಡೀ ರಾಜ್ಯ ತುಂಬ ಹೋರಾಟ ಹಾಕೊಂಡು, ಮೊನ್ನೆ ನಾನು ಅವ್ರು ಮಾತಾಡೋಕೆ ಕೇಳಿದೆ, ಇಲ್ಲ ನೀವು ಒಂದು ವೇಳೆ ಈ ವಾರದಲ್ಲಿ ಏನಾದರೂ ಮಾಡಲಿಲ್ಲ ಅಂದರೆ ನಾನು ಮತ್ತೆ ಬೀದರಿಂದ ಸ್ಟಾರ್ಟ್ ಮಾಡ್ತೀನಿ, ಇದನ್ನು ಮುಗಿಯೋವರೆಗೂ ನಾನು ವಿಶ್ರಮಿಸೋದಿಲ್ಲ ಅನ್ನತಕ್ಕಂಥ ಒಂದು ಮಾತು ಅವ್ರು ಹೇಳಿದರು. ನಮಗೆಲ್ಲರಿಗೂ ಸಂತೋಷದ ವಿಷಯ. ಮತ್ತು ಎಷ್ಟು ಜನಸಂಖ್ಯೆ ಬೇಕೋ ಅಷ್ಟು ನಾವು ಬೆಂಗಳೂರಲ್ಲಿ ಬಂದು ನಿಮ್ಮ ನಿಮ್ಮ ಮುಖಾಂತರ ನಾವು ಹೋರಾಟ ಮಾಡೋಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳ್ತೀವಿ. ನಿಮ್ಮ ಶಕ್ತಿಯಾಗಿ ನಾವು ನಿಮ್ಮ ಜೊತೆ ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ ಅಣ್ಣ.
ಸಮಿತಿ ಅಧ್ಯಕ್ಷರ ಸರ್ ಲಿಂಗಪ್ಪ ವಡ್ನಳ್ಳಿ ಅಂತ ನ್ಯಾಯವಾದಿಗಳು ಅದ ಸರ್. ಗೋಪಾಲ್ ದಾಸನಗಿರಿ ನ್ಯಾಯವಾದಿಗಳು ಅದಾರೆ. ನಾವು ಲಿಂಗಪ್ಪ ಅಂತ ಜಯಂತ್ಯೋತ್ಸವದ ಅಧ್ಯಕ್ಷ ಇದ್ದೀನಿ ಸರ್, ಮಾಜಿ ಸಂಸದ ಜಿಲ್ಲಾ ಅಧ್ಯಕ್ಷ ಇದ್ದೀನಿ. ನಮ್ಮ ಕಮ್ಮಣ್ಣಿ ಅಂತ ಇವರು ನಮ್ಮ ಸಂಘದ ಗೌರವ ಅಧ್ಯಕ್ಷರು. ನಮ್ಮ ಎನ್ ಕೆ ಬೀರೂರು, ಮಲ್ಲಯ್ಯ ಬೀರೂರು ಅಂತ ರಿಟೈರ್ಡ್ ಟೀಚರ್ ಸರ್ ಅವರು.
ಎಲ್ಲ ನನ್ನ ಗೌರವಾನ್ವಿತ ಮಾಧ್ಯಮ ಮಿತ್ರರೇ, ನಾನು ಭಾಳ ಸಂತೋಷ ವಕೀಲರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರೋದು. ಯಾಕಂದರೆ ಇದು ಬಹಳ ಮುಖ್ಯವಾದ ಕಾನೂನು ತೊಡಕು ಅಂತ ಏನು ಹೇಳ್ತಾ ಇದ್ದಾರೆ, ಅದರ ನಿವಾರಣೆಗೆ ವಕೀಲರ ಪಾತ್ರ ಬಹಳ ದೊಡ್ಡದು. ಅವರನ್ನು ಮತ್ತು ನಮ್ಮ ಎಲ್ಲ ಹೋರಾಟಗಾರನ ಹಿರಿಯರನ್ನ ಆತ್ಮೀಯವಾಗಿ ಒಂದ್ಸಲ ಮಾಡ್ತಾ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಮಾಡ್ತಾ ಇರುವಂಥ ಕೆಲವು ಅನ್ಯಾಯಗಳ ಬಗ್ಗೆ ತಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಪಾದಯಾತ್ರೆಯನ್ನ ಹರಿಹರದಿಂದ ಬೆಂಗಳೂರವರೆಗೂ ಮಾಡಿ ಆ ಮೂಲಕ ಹಲವಾರು ಸ್ವರೂಪದ ಉಗ್ರವಾದಂತಹ ಚಳುವಳಿಗಳ ರೂಪದಲ್ಲಿ ಬ್ಯಾಕ್ಲಾಗ್ನ ತುಂಬ್ತೀನಿ ಅಂತ ಏನೋ ಒಂದು ಅಹಂಕಾರದ ಧೋರಣೆಯನ್ನು ಅನುಸರಿಸಿತ್ತು ಕರ್ನಾಟಕ ರಾಜ್ಯ ಸರ್ಕಾರ. ಅದನ್ನು ತಡೆ ಹಿಡಿಯೋದ್ರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ, ಭಾಗಶಃ, ಪೂರ್ತಿ ಅಲ್ಲ. ಹಾಗೆ ಕಳ್ಳತನದಲ್ಲಿ ತಿದ್ದುಪಡಿಗಳನ್ನು ಮಾಡಿ ಎಂಟು ಸಾವಿರ ಹುದ್ದೆಗಳನ್ನ ತುಂಬುವಂತಹ ಒಂದು ಪ್ರಯತ್ನವನ್ನು ಮಾಡಿದರು. ಅದನ್ನು ಕೂಡ ಈ ಚಳುವಳಿ ಮೂಲಕ ತಡೆ ಹಿಡಿಯೋದಕ್ಕೆ ಸಾಧ್ಯ ಆಗಿದೆ. ಮುಂದುವರೆದು ಮೂರು ತಿಂಗಳ ಕಾಲಾವಕಾಶ ಬೇಕು ನಾವು ಒಳ ಮೀಸಲಾತಿ ವರದಿಯನ್ನು ಸ್ವೀಕಾರ ಮಾಡೋದಕ್ಕೆ ಅಂತ ಹೇಳಿದಂತಹ ಆಹಾರ ಇಲಾಖೆ ಸಚಿವ ಕೆ ಎಚ್ ಮುನಿಯಪ್ಪನವರ ಮಾತನ್ನು ಸುಳ್ಳು ಮಾಡಿ ಒಂದು ವಾರದಲ್ಲಿ, ಅಂದರೆ ಈಗ ಬಹುಶಃ ಇಷ್ಟೊತ್ತಿಗಾಗಲೇ ವರದಿ ಸ್ವೀಕಾರ ಆಗಿರಬೇಕು ಸರ್ಕಾರದಲ್ಲಿ, ಕೇವಲ ಒಂದೇ ವಾರದಲ್ಲಿ ವರದಿಯನ್ನು ಸ್ವೀಕಾರ ಮಾಡುವ ಮಟ್ಟಕ್ಕೆ ಕಳೆದ ಮೂವತ್ತು ವರ್ಷಗಳ ಹೋರಾಟದ ಇತಿಹಾಸದಲ್ಲಿ ಐದಾರು ಬಾರಿ ಸರ್ಕಾರ ಸಭೆಯನ್ನು ಸೇರಿ ಇವತ್ತು ವರದಿಯನ್ನು ಸ್ವೀಕಾರ ಮಾಡೋ ಮಟ್ಟಕ್ಕೆ ಮಾಡಿದಂಥ ಹೆಗ್ಗಳಿಕೆ ಇಡೀ ಸಮುದಾಯದ್ದು. ಈ ಹೋರಾಟದ್ದು ಅಂದರೆ ಇಡೀ ಸಮುದಾಯಕ್ಕೆ ಸೇರಿದ್ದು, ಇಡೀ ಸಮುದಾಯದ ಹೋರಾಟ ಅದು. ಇದೆಲ್ಲದರ ನಡುವೆ ರಾಜ್ಯ ಸರ್ಕಾರ ಮತ್ತೆ ಮೋಸ ಮಾಡಿಕೊಂಡಿದೆ ಈ ಸಮುದಾಯಕ್ಕೆ. ಕ್ಯಾಬಿನೆಟ್ನಲ್ಲಿ ಒಳ ಮೀಸಲಾತಿ ಇಲ್ಲದೆ ನಾವು ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ ಅಂತ ಹೇಳಿ ಮತ್ತೆ ಒಳ ಮೀಸಲಾತಿ ಇಲ್ಲದೇ ಬ್ಯಾಕ್ಲಾಗ್ ತುಂಬುವಂಥ ಕಳ್ಳ ಪ್ರಯತ್ನವನ್ನು ಮಾಡಿದ್ರು. ಈಗ ಮೊನ್ನೆ ಕಳೆದ ಮೂರ್ನಾಲ್ಕು ದಿವಸದ ಕೆಳಗಡೆ ಯಾವುದೇ ರೀತಿಯಾದಂತಹ ಒಳ ಏನು ಬ್ಯಾಕ್ಲಾಗ್ಗಳನ್ನ, ಬಡ್ತಿ ಮೀಸಲಾತಿಗಳನ್ನ ನಾವು ಕೊಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿ ಒಂದು ವಾರದ ಒಳಗಡೆ ಇದನ್ನು ಜಾರಿ ಮಾಡ್ತೀವಿ ಅಂತೇಳಿ ನಿನ್ನೆ ಕೆ ಎಚ್ ಮುನಿಯಪ್ಪನವ್ರ ಕೈಲಿನಲ್ಲಿ ಮತ್ತೆ ಇದಕ್ಕೆ ಮೂರು ತಿಂಗಳು ಬೇಕು ಕಾಲಾವಕಾಶ ಅಂತ ಹೇಳಿಸಿ, ಮತ್ತೀಗ ನೋಡಿ, ಇದು ತಾರೀಕು ಇಪ್ಪತ್ತ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದು, ಇದು ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದು, ಇದು ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದು, ಇದು ದಿನಾಂಕ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದು, ಇದು ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದು, ಇದು ಇಪ್ಪತ್ತೈದನೇ ತಾರೀಕು ಅಂದ್ರೆ ಮೊನ್ನೆ ಅಷ್ಟೇ, ಇದು ಕೂಡ ಇಪ್ಪತ್ತೈದನೇ ತಾರೀಕು. ಇವೆಲ್ಲವೂ ಕೂಡ ಬಡ್ತಿಯನ್ನ ನೀಡಿರುವಂತಹ ಸರ್ಕಾರವೂ ಕೂಡ ಈ ಡೇಟ್ ಸಮೇತ ಇದೆ, ಸರ್ಕಾರಿ ಆದೇಶ ಇದೆ. ಇಪ್ಪತ್ತೈದನೇ ತಾರೀಕು, ಇಪ್ಪತ್ಮೂರನೇ ತಾರೀಕು, ಇಪ್ಪತ್ತಾರನೇ ತಾರೀಕು, ಇಪ್ಪತ್ನಾಲ್ಕನೇ ತಾರೀಕು. ಸರ್ಕಾರ ಏನು ಹೇಳಿದ್ರು, ಒಳ ಮೀಸಲಾತಿಯನ್ನ ಜಾರಿ ಮಾಡೋವರೆಗೂ ನಾವು ಯಾವುದೇ ರೀತಿಯ ನೇಮಕಾತಿ ಮತ್ತು ಬಡ್ತಿ ಮೀಸಲಾತಿ ಮಾಡೋದಿಲ್ಲ ಅಂತ. ಈ ಆದೇಶಗಳನ್ವಯ ನೇಮಕಾತಿ ಮತ್ತು ಬಡ್ತಿ ಮೀಸಲಾತಿ ಎರಡನ್ನೂ ಮಾಡ್ತಾ ಇದೆ ಸರ್ಕಾರ. ಇದೆಂಥ ನಂಬಿಕೆ ದ್ರೋಹದ ಸರ್ಕಾರ ಅಂತಂದ್ರೆ, ಇವರು ಒಂದು ವಾರದಲ್ಲಿ ನಾವು ಒಂದು ವಾರದಲ್ಲಿ ನಾವು ಒಳ ಮೀಸಲಾತಿನ ಏನೋ ಆದೇಶವನ್ನು, ವರದಿಯನ್ನು ಸ್ವೀಕಾರ ಮಾಡಿ ಆದೇಶ ಮಾಡ್ತೀವಿ ಅಂತ ನಮಗೆ ಸುಳ್ಳು ಹೇಳಿ ಮೋಸ ಮಾಡಿ ಇಷ್ಟು ದೊಡ್ಡ ಅನ್ಯಾಯವನ್ನು ಮಾಡ್ತಾ ಇದ್ರು ಕೂಡ ನಾನು ಇದರ ಆರೋಪವನ್ನು ನನ್ನ ಮಾದಿಗ ಸಮುದಾಯದ ಮೇಲೆ ಮಾಡ್ತೀನಿ, ಸರ್ಕಾರದ ಮೇಲಲ್ಲ. ನನಗನ್ಸುತ್ತೆ ಬಹುಶಃ ನಮ್ಮಂಥ ಹೇಡಿ ಸಮುದಾಯ ಬಹುಶಃ ಈ ಜಗತ್ತಲ್ಲಿ ಎಲ್ಲೂ ಸಿಗೋದಿಲ್ವೇನೋ ಅಂತ ಅನ್ಸುತ್ತೆ. ನನ್ನನ್ನು ಸೇರ್ಕೊಂಡೆ, ನಾನು ಕೂಡ ಈ ಸಮುದಾಯದಲ್ಲಿ ಹುಟ್ಟಿದ್ದೀನಿ, ನನ್ನ ರಕ್ತನೂ ಕೂಡ ಅದೇ ಇದೆ. ಸರ್ಕಾರ ಹೇಳ್ತಾ ಇದೆ ನಾವು ಒಳ ಮೀಸಲಾತಿಯಿಂದ ಯಾವುದನ್ನು ಮಾಡೋದಿಲ್ಲ, ನೇಮಕಾತಿ ಮಾಡಲ್ಲ, ಬಡ್ತಿ ಮಾಡಲ್ಲ, ಏನು ಮಾಡಲ್ಲ ಅಂತ. ಇಲ್ಲಿ ಮಾಡ್ತಾ ಇದೆ. ನನ್ನ ಸಮುದಾಯದ ಮುಖಂಡರು ಆರಾಮ ಮಲಗಿದ್ದಾರೆ. ಯಾರು ಕಾಂಗ್ರೆಸ್ಸಿನ ಗುಲಾಮಗಿರಿ ಮಾಡೋದೇ ತನ್ನ ಧ್ಯೇಯ ಅಂತ ತಿಳ್ಕೊಂಡಿರುವಂತಹ K H Muniyappa, R B Timmapur ಸಚಿವ ಸಂಪುಟದಲ್ಲಿ ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಸ್ವತಃ ಸಿ ಎಂ ಸಿದ್ದರಾಮಯ್ಯನವರು ನಮ್ಮ ತಂಡಕ್ಕೆ ಹೇಳ್ತಾರೆ, ಪರಮೇಶ್ವರ್ ಬಿಡ್ತಾ ಇಲ್ಲ, ಖರ್ಗೆ ಬಿಡ್ತಾ ಇಲ್ಲ, ಖರ್ಗೆ ಮಗ ಬಿಡ್ತಾ ಇಲ್ಲ, ಮತ್ತೆ ಕೆ ಎಚ್ ಸಿ ಮಹದೇವಪ್ಪ ಬಿಡ್ತಾ ಇಲ್ಲ ನಮಗೆ ಏನು ಒಳ ಮೀಸಲಾತಿ ಜಾರಿ ತರೋದಕ್ಕೆ. ಮತ್ತೆ ನಿಮ್ಮವರಿದ್ದಾರೆ ಮುನಿಯಪ್ಪ ಮತ್ತೆ ಆರ್ ಬಿ ತಿಮ್ಮಾಪುರ್, ಅವರು ಒಳಗಡೆ ಮಾತಾಡೋದೇ ಇಲ್ಲ, ಅಯೋಗ್ಯರು ಸುಮ್ಮನೆ ಕೂತಿರ್ತಾರೆ. ಇದೇ ಮಾತನ್ನೇ ಸಿ ಎಂ ಸಿದ್ದರಾಮಯ್ಯ ನಮ್ಮ ಮುಂದೆ ಹೇಳಿರೋದು, ನೇರವಾಗಿ ಹೇಳಿರೋದು. ಅದರ ಪರಿಣಾಮ ಇದೆ. ಸರ್ಕಾರ ಹೇಳುತ್ತೆ ಒಂದು ವಾರದಲ್ಲಿ ಜಾರಿ ಮಾಡ್ತೀವಿ, ಒಂದು ವಾರದಲ್ಲಿ ವರದಿ ಸ್ವೀಕಾರ ಮಾಡ್ತೀವಿ ಅಂತ. ಕೆ ಎಚ್ ಮುನಿಯಪ್ಪ ಹೇಳ್ತಾರೆ ಮೂರು ತಿಂಗಳು ಬೇಕು ಅಂತ. ಅಂದ್ರೆ ಈ ಸಮುದಾಯವನ್ನ ಬಲಿ ಕೊಡೋದಕ್ಕೆ, ಈ ಸಮುದಾಯವನ್ನ ತನ್ನ ಪಕ್ಷಕ್ಕೆ ಅಡ ಇಡೋದಕ್ಕೆ ನಮ್ಮ ಸಮುದಾಯದ ಸಚಿವ ಶಾಸಕರೇ ಮುಂದಾಗಿದ್ದಾರೆ. ನಮ್ಮ ಸಮುದಾಯದ ನೌಕರರು, ವಕೀಲರು, ವಿದ್ಯಾರ್ಥಿಗಳು ಅವರ ಅಸಹಾಯಕ ಪರಿಸ್ಥಿತಿಯಲ್ಲಿ ತೋಡ್ಕೋತಾ ಇದ್ದಾರೆ. ನನಗನ್ಸುತ್ತೆ ಇಷ್ಟೊತ್ತಿಗಾಗಲೇ ಕೆ ಎಚ್ ಮುನಿಯಪ್ಪ ಇಂಥ ಮೂರು ತಿಂಗಳು ಕಾಲಾವಕಾಶ ಬೇಕು ಅಂತ ಹೇಳಿ ಇಲ್ಲಿ ಪ್ರಕ್ರಿಯೆಗಳು ನಡೀತಾ ಇದ್ರು ಮಾತಾಡದೇ ಇರೋ ಮಟ್ಟಕ್ಕೆ ನೋಡಿದಾಗ ಇಡೀ ಸಮುದಾಯ ಅವ್ರ ಮನೆಗೆ ಮುತ್ತಿಗೆ ಹಾಕುವಂಥ ಕೆಲಸವನ್ನ ಮಾಡ್ಬೇಕಿತ್ತು. ಈಗ ನೀನೊಬ್ಬ ನಾಲಾಯಕ್ ಮನುಷ್ಯ ಇದೆಯಾ, ನಿನ್ನ ಪಕ್ಷದ ಗುಲಾಮಗಿರಿ ಮಾಡೋದ್ರೆ ಮಾಡು, ಸಮುದಾಯವನ್ನು ಬಲಿ ಕೊಡುವಂಥ ಕೆಲಸವನ್ನು ಮಾಡಬೇಡ ಅಂತ ಎಚ್ಚರಿಕೆ ಕೊಡಬೇಕಾಗಿದೆ ಇಷ್ಟೊತ್ತಿಗಾಗಲೇ. ಆದ್ರೆ ಅದು ಯಾಕೆ ಅಂತ ಗೊತ್ತಿಲ್ಲ, ಈ ತಾಯಿ ಹೃದಯ ತಾಯಿ ಹೃದಯ ತಾಯಿ ಹೃದಯ ಅಂತ ಸಮುದಾಯ ಹೇಳ್ಕೊಂಡು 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 ಕೊನೆಗೆ ಕೈಲಾದ ಹೃದಯ ಆಗ್ಬಿಡ್ತದೆ. ನಾನು ಸಮುದಾಯನ ಕೆರಳಿಸ್ಬೇಕು ಅನ್ನೋ ಮಾತಲ್ಲ ಇದು, ನನ್ನ ನೋವಿದು. ಮೂವತ್ತ ಆರು ಸಾವಿರ ಬ್ಯಾಕ್ಲಾಗ್ ಹುದ್ದೆಗಳು ನಿನ್ನೆ ಮೊನ್ನೆ ಸೃಷ್ಟಿಯಾಗಿದ್ದಲ್ಲ, ಸುಮಾರು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷಗಳಿಂದ ಸೃಷ್ಟಿಯಾಗಿರುವಂಥದ್ದು. ಇದು ಒಂದು ಒಂದು ಆದೇಶ ಇದೆ, ಅದು ಪ್ರಿಂಟ್ಔಟ್ ಸಿಗಲಿ ಅಲ್ಲಿ, ಅದರಲ್ಲಿ ತೆಗೆದು ನಾನು ನಿಮ್ಗೆ ತೋರಿಸ್ಬಲ್ಲೆ. ಸುಮಾರು ಅವ್ರು ಹೇಳ್ತಾರಲ್ಲಿ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೆ, ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೆ ರಾಜೀನಾಮೆ, ನಿವೃತ್ತಿ, ಹಲವು ಕಾರಣಗಳಿಂದ ಕೆಲಸವನ್ನು ಬಿಟ್ಟು ಹೋದಂಥವ್ರಿಗೆ ಸಂಬಂಧಿಸಿದಂತೆ ಏನು ಪೆಂಡಿಂಗ್ ಉಳ್ಕೊಂಡಿದೆಯಲ್ಲ ಅದೆಲ್ಲ ಅಣ್ಣ ನಿಮಿಷ ಕಣ, ನಾನು ಪ್ರೆಸ್ ಮೀಟ್ ಬಿಟ್ಟು ಬೇಕು ಅಂತ ಆದೇಶ ಮಾಡಿದ್ದಾರೆ. ಇಪ್ಪತ್ತಾರನೇ ತಾರೀಕು, ನಿನ್ನೆ ಅಲ್ವಾ ಇಪ್ಪತ್ತಾರನೇ ತಾರೀಕು, ಇಪ್ಪತ್ತಾರನೇ ತಾರೀಕು ಆರ್ಡರ್ ಮಾಡಿದ್ದಾರೆ. ಈ ಸರ್ಕಾರ ನಾವು ಯಾವುದೋ ಹೊಸ ನೇಮಕಾತಿ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಮಂತ್ರಿ ಮಂತ್ರಿ ನೋಡಿದ್ರೆ ವೇದಿಕೆ ಮೇಲೆ ಕೂತ್ಕೊಂಡು ನನಗೆ ಇನ್ನೂ ಮೂರು ತಿಂಗಳು ಬೇಕು ಅಂತ ಕೇಳ್ತಾರೆ. ಏನ್ ಮಾಡೋದು? ನಮ್ಮ ಸಮುದಾಯದವರು ಅವ್ನ ಮನೆಗೆ ಹೋಗ್ಬೇಕಿತ್ತು. ನೀನು ಯಾವ ದೊಡ್ಡ ಮನುಷ್ಯ ನೀನು, ನೀನು ಮುಖ್ಯಮಂತ್ರಿನ, ಆಯೋಗದ ಅಧ್ಯಕ್ಷನ, ಕಾನೂನು ಸಚಿವನ, ಸಮಾಜ ಕಲ್ಯಾಣ ಇಲಾಖೆ ಸಚಿವನ, ಯಾಕೆ ಈ ಸಮುದಾಯದ ಮಕ್ಕಳ ತಲೆ ಮೇಲೆ ಕಲ್ಲೆತ್ತಾಗ್ತಾ ಇದ್ದೀರಾ? ಯೂನಿವರ್ಸಿಟಿಗಳಲ್ಲಿ ನಮ್ಮ ಸ್ಟೂಡೆಂಟ್ಸ್ ಇವತ್ತು ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಅವ್ರ ಬದುಕುಗಳನ್ನ ಏಜ್ಬಾರಾಗ್ತಾ ಇದೆ, ಸತ್ತೋಗ್ತಾ ಇದ್ದಾರೆ ಅವರೆಲ್ಲ. ಮತ್ತೆ ಬಡ್ತಿ ಮೀಸಲಾತಿ ತನ್ನ ಕಣ್ಣೆದುರುಗಡೆ ನಾನು ಸೀನಿಯಾರಿಟಿ ಇದ್ದೀನಿ ಸರ್, ನನ್ನ ನಂತರ ಬೇರೆ ಯಾರೋ ಇದ್ದಾರೆ, ಅವ್ರಿಗೆ ಪ್ರಮೋಷನ್ ಕೊಡ್ತಾ ಇದ್ದಾರೆ, ನನಗೆ ಕೊಡ್ತಾ ಇಲ್ಲ, ನನಗೆ ಅಡ್ಡಿ ಮಾಡ್ತಾ ಇದ್ದಾರೆ, ನನಗೆ ತಡೆ ಹಿಡಿತಾ ಇದ್ದಾರೆ ಅಂತ ನನ್ನ ಸಮುದಾಯದ ನನ್ನ ಅಣ್ಣ ತಮ್ಮಂದರು ನೌಕರರು ಕಣ್ಣೀರಾಗ್ತಾ ಇದ್ದಾರೆ. ನಿರುದ್ಯೋಗಿಗಳು ನನಗೆ ಇಲ್ಲ, ಎಲ್ಲೂ ಸಿಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಸರ್ಕಾರಿ ಇಷ್ಟು ಪೆಂಡಿಂಗ್ ಇದೆ ಅಂತ ಹೇಳ್ತಿದ್ದಾರೆ. ಒಳ ಮೀಸಲಾತಿಯಿಂದ ಈ ಮೂವತ್ತಾರು ಸಾವಿರ ಉದ್ಯೋಗಗಳನ್ನ ತುಂಬಿಬಿಟ್ರೆ ನಾವೆಲ್ಲರೂ ಅಕ್ಷರಶಃ ಭಿಕ್ಷಾ ಪಾತ್ರೆ ಇಟ್ಕೊಂಡು ಅವ್ರ ಮನೆಗೆ ಹೋಗ್ಬೇಕಾಗ್ತದೆ. ನಾವು ಇವತ್ತು ಕೂಡ ಮಾತಾಡ್ತೀವಿ, ಪರಿಶಿಷ್ಟ ಜಾತಿಗಳಲ್ಲಿ ಮುಂದುವರೆದಂತಹ ಜಾತಿಗಳಿಗೆ ನಮಗೂ ಮಾದಿಗ ಸಮುದಾಯಕ್ಕೆ ಕಂಪೇರ್ ಮಾಡಿದ್ರೆ ಸುಮಾರು ಐವತ್ತು ವರ್ಷಗಳಷ್ಟು ಡಿಫ್ರೆನ್ಸ್ ಇದ್ದೀವಿ ನಾವು. ಈ ಐವತ್ತು ವರ್ಷಗಳ ಅಂತರವನ್ನು ತುಂಬೋದಕ್ಕೆ ಇಪ್ಪತ್ತ ಇಪ್ಪತ್ತೆರಡು ವರ್ಷಗಳಿಂದ ಕಾಯ್ಕೊಂಡಿರುವಂತಹ ಸರ್ಕಾರಿ ಉದ್ಯೋಗಗಳಿದಾವಲ್ಲ, ಅದು ಬಹುಶಃ ಒಂದಿಷ್ಟು ಸಹಾಯ ಮಾಡುತ್ತೆ, ಪೂರ್ತಿ ಅಲ್ಲ, ಸ್ವಲ್ಪ ಸಹಾಯ ಮಾಡುತ್ತೆ. ಒಳ ಮೀಸಲಾತಿಯಿಂದಲೇ ಸಾಮ್ರಾಜ್ಯ ಕಟ್ಬಿಡ್ತೀವಿ ಅಂತ ಹೇಳ್ತಾ ಇಲ್ಲ, ಆದ್ರೆ ಏನೂ ತುತ್ತೇ ಇಲ್ಲದೆ ಇರುವಂತಹ ತಟ್ಟೆಗೆ ಒಂದು ಚೂರು ಅನ್ನ ಸಾರು ಬೀಳ್ಬೋದು ನಮಗೆ. ಅದಕ್ಕೂ ಕೂಡ ಮಣ್ಣಾಕೊಂಡಿದ್ದಾರೆ ನಮ್ಮದೇ ಸಚಿವರು. ನಾವು ಬೇರೆಯವ್ರನ್ನ ದೂಷಣೆ ಮಾಡೋದಕ್ಕಿಂತ ನಮ್ಮ ಆತ್ಮಾವಲೋಕನ ನಾವು ಮಾಡ್ಕೋಬೇಕು. ತುಂಬ್ತಾ ಇದ್ರು ಕೂಡ ನೀವು ಸುಮ್ಮನೆ ಇದ್ದೀರಿ, ಕೇಳ್ತಾ ಇರೋದ್ರೆ ನನಗೆ ಅದ್ರ ಬಗ್ಗೆ ಅರಿವೇ ಇಲ್ಲ ಅಂತ. ಒಬ್ಬ ಸಚಿವನಿಗಾದ್ರೆ ಅರಿವಿರ್ತದೆ, ಕಸ ಗುಡಿಸೋನ್ ಅರಿವಿರೋದಿಲ್ಲ. ಇವ್ರು ಯಾರು ಸಚಿವನ ಕಸ ಗುಡಿಸೋಣ? ಕೆ ಎಚ್ ಮುನಿಯಪ್ಪ ನಿನ್ನೆ ಆ ಥರ ಮಾಡ್ತಿದ್ದಾರೆ. ಎಚ್ ಸಿ ಮಹದೇವಪ್ಪ ನಾವು ತುಂಬಲ್ಲ ತುಂಬಲ್ಲ ಅಂತೇಳಿ ಇಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಪರಮೇಶ್ವರ್ ಸದಾಶಿವ ಆಯೋಗದ ವರದಿ ನಾವು ಸ್ವೀಕಾರ ಮಾಡೋದಕ್ಕೆ ಆಗೋದಿಲ್ಲ, ಅದು ಲೀಗಾಲಿಟಿ ಇಲ್ಲ, ಅದಕ್ಕೆ ನಾವು ಕಾಂತರಾಜ್ ಆಯೋಗದ ವರದಿಯನ್ನ ಪರಿಗಣಿಸ್ತೀವಿ ಅಂತ ಹೇಳ್ತಾರೆ. ಅವರದೇ ಪಕ್ಷದ ಡಿ ಕೆ ಶಿವಕುಮಾರ್, ಶಾಮನೂರು ಶಿವಶಂಕರಪ್ಪ ಯಾವುದೇ ಕಾರಣಕ್ಕೂ ಕಾಂತರಾಜ್ ಆಯೋಗದ ವರದಿಯನ್ನು ಸ್ವೀಕಾರ ಮಾಡಕ್ಕೆ ಬಿಡಲ್ಲ ಅಂತಾರೆ. ಮುಖ್ಯಮಂತ್ರಿ ಹೇಳ್ತಾರೆ ಕಾಂತರಾಜ್ ಆಯೋಗದ ವರದಿ ವೈಜ್ಞಾನಿಕವಾಗಿದೆ ಅಂತ. ಅವ್ರು ಹೇಳ್ತಾರೆ ಅದನ್ನ ಸ್ವೀಕಾರ ಮಾಡಕ್ಕೆ ಬಿಡಲ್ಲ ಅಂತಾರೆ. ನಾಗಮೋಹನ್ ದಾಸ್ ಕಮಿಟಿ ನನಗೆ ದತ್ತಾಂಶವನ್ನು ಕೊಡಿ ಅಂತಾರೆ. ವೈಜ್ಞಾನಿಕ ಅಂತ ಹೇಳ್ತಾ ಇರುವಂತ ನಾ ಕಾಂತರಾಜ್ ಆಯೋಗದ ವರದಿನ ಮತ್ತೆ ಯಾಕೆ ಆಯೋಗಕ್ಕೆ ಕೊಡಲ್ಲ ನೀವು? ಯಾಕೆ ಸದಾಶಿವ ಆಯೋಗದ ವರದಿಯನ್ನು ಕೊಡಲ್ಲ? ಯಾಕೆ ಮಾಧುಸ್ವಾಮಿ ಆಯೋಗದ ವರದಿಯನ್ನು ಕೊಡಲ್ಲ? ಯಾಕೆ ಅವನೂರು ವರದಿಯನ್ನು ಕೊಡೋದಿಲ್ಲ? ಅವನೂರು ವರದಿ ಪ್ರಕಾರ ಮಾದಿಗ ಸಮುದಾಯದ ಪರ್ಸೆಂಟೇಜ್ ಒಂಬತ್ತು ಪರ್ಸೆಂಟ್. ಈಗ ಮೀಸಲಾತಿ ಪ್ರಮಾಣವನ್ನು ಹಂಚಿದ್ರೆ ನಮಗೆ ಮಾದಿಗರಿಗೆ ಒಂಬತ್ತು ಪರ್ಸೆಂಟ್ ಕೊಡಬೇಕಾಗ್ತದೆ. ಮತ್ತೆ ಮಾಧುಸ್ವಾಮಿ ವರದಿ ಎಷ್ಟೊತ್ತಿಗೆ ಬರೋಷ್ಟೊತ್ತಿಗೆ ಆರು ಪರ್ಸೆಂಟ್ ತಗೊಂಡ್ಬಂದಿದ್ದಾರೆ, ಮೂರು ಪರ್ಸೆಂಟ್ ಅನ್ಯಾಯ ಆಗಿದೆ. ಆದರೂ ನಾವು ಕೇಳ್ತಾ ಇದ್ದೀವಿ, ನಾಗಮೋಹನ್ ದಾಸ್ ಅವರು ಈ ಒಂಬತ್ತು ಪರ್ಸೆಂಟ್ ಮತ್ತು ಆರು ಪರ್ಸೆಂಟ್ ನಡುವೆ ಇರುವಂತಹ ಅಂತರವನ್ನ ಪರಿಗಣಿಸಿ ಏಳು ಎಂಟು ಒಂಬತ್ತು ಏನ್ ಬರುತ್ತೆ ನ್ಯಾಯಯುತವಾಗಿ ಹಂಚಿ, ಮೋಸ ಮಾಡಬೇಡಿ. ಅವ್ರು ಹೇಳ್ತಾರೆ ಸರ್ಕಾರದಿಂದ ನನಗೆ ಯಾವ ದಾಖಲೆಗಳು ಬರ್ತಿಲ್ಲ, ಅಂಕಿಅಂಶ ಬರ್ತಿಲ್ಲ. ದತ್ತಾಂಶ ಅಂದ್ರೆ ಏನ್ ಅರ್ಥ ಅದು ಅಂತ ಕೇಳ್ತಾರೆ. ಅಂಕಿಅಂಶ ಇದೆಲ್ಲಿ ಸಿಗುತ್ತೆ, ಎಲ್ಲಿ ಸಿಗುತ್ತೆ ನೋಡಿ, ನಾನು ಹೇಳ್ಕೊಡ್ಬೇಕಾ ಈ ಸರ್ಕಾರಕ್ಕೆ, ಅಯೋಗ್ಯ ಸರ್ಕಾರಕ್ಕೆ? ಈ ಪ್ರಾಯೋಗಿಕವಾದಂತಹ ಅಂಕಿಅಂಶಗಳು ಅಥವಾ ದತ್ತಾಂಶ ಎಲ್ಲಿ ಸಿಗುತ್ತೆ ಅಂತಂದ್ರೆ ಕೆ ಪಿ ಎಸ್ ಸಿನಲ್ಲಿ ಎಲ್ಲ ಇಲಾಖೆಗಳ ಅಂಕಿಅಂಶ ಸಿಗುತ್ತೆ. ಅವರ ಜಾತಿ ಉಪಜಾತಿಗಳನ್ನು ನಮೂದಿಸಿ ಇಮಿಡಿಯೇಟ್ ಕೊಡಿ ಅಂದ್ರೆ ಮೂರು ತಿಂಗಳಲ್ಲಿ ಯಾವತ್ತೂ ಮುಗಿದೋಗಿರೋದು. ಈಗ ನಮ್ಮ ಒತ್ತಾಯ ಶುರುವಾದ್ಮೇಲೆ ಎರಡು ದಿವಸದಲ್ಲಿ ಕೊಡಿ ಅಂತ ಹಾಕಿದರೆ ಅದರ ಅಂಕಿಅಂಶಗಳು ಬರ್ತಾ ಇದೆ. ನೋಡಿದ್ರೆ ಬೆಂಕಿ ಬೆಂಕಿ ಹೊಟ್ಟೆಲಿ ಬೆಂಕಿ ಬೀಳುತ್ತೆ. ಆ ರೀತಿಯಾದಂಥ ಅನ್ಯಾಯಗಳಿದಾವೆ ಅದರಲ್ಲಿ. ಕೆ ಪಿ ಎಸ್ ತಗೊಂಡ್ರ ಮೂರು ತಿಂಗಳಿಂದ ಏನ್ ಮಾಡ್ತಾ ಇದ್ರು ನಾಗಮೋಹನ್ ದಾಸ್ ಕಮಿಟಿ? ತಗೊಳ್ಳಿಲ್ಲ. ಮತ್ತೆ ದತ್ತಾಂಶ ಅಂತಂದ್ರೆ ಕೇವಲ ಪರ್ಸೆಂಟೇಜ್ ಮಾತ್ರ ಅಲ್ಲ, ಯಾವುದೇ ಸಮುದಾಯದ ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ, ಅವರ ಬದುಕಿನ ರೀತಿ ನೀತಿ ರಿವಾಜುಗಳು ಇದೆಲ್ಲಿ ಸಿಗುತ್ತೆ? ಕುಲಶಾಸ್ತ್ರೀಯ ಅಧ್ಯಯನಗಳು ಸಿಗ್-, ಅಲ್ಲಿ ಸಿಗ್ತದೆ. ಈ ರಾಜ್ಯದಲ್ಲಿ ಈಗಾಗಲೇ ನೂರಾರು ಕುಲಶಾಸ್ತ್ರೀಯ ಅಧ್ಯಯನಗಳಿದ್ದಾವೆ, ಸ್ಟಡಿ ಮಾಡ್ಬೋದು. ಈ ಕೆ ಪಿ ಸಿ ಮೂಲಕ ಯಾ ಉದ್ಯೋಗದ ಅವಕಾಶಗಳ ಈ ಸಮುದಾಯಗಳಿಗೆ ಎಷ್ಟು ಸಿಗುತ್ತೆ ಅಂತ ಗೊತ್ತಾಗುತ್ತೆ. ಕುಲಶಾಸ್ತ್ರೀಯ ಅಧ್ಯಯನಗಳ ಮೂಲಕ ಅವರ ಬದುಕಿನ ಸ್ಥಿತಿ ಅರ್ಥ ಆಗುತ್ತೆ, ಅವ್ರು ಯಾವ ಮಟ್ಟದಲ್ಲಿ ಬದುಕ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಮತ್ತೆ ಇನ್ನು ಉಳಿದಂಥ ಎಲ್ಲ ಇಲಾಖೆಗಳಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಏನೇನಿದ್ದಾರೆ ಅಂತ ತಿಳ್ಕೊಳ್ಳೋದ್ರ ಮೂಲಕ ಅವರ ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗ್ತದೆ, ಅವರ ಆರ್ಥಿಕ ಪರಿಸ್ಥಿತಿ ಗೊತ್ತಾಗ್ತದೆ. ಇದನ್ನ ಕಲೆಕ್ಟ್ ಮಾಡ್ಕೊಡೋದೇನು ಬ್ರಹ್ಮವಿದ್ಯೆ ಅಲ್ಲ. ಇದನ್ನೆಲ್ಲ ಮಾಡೋದಕ್ಕೆ ಒಂದು ವಾರ ಸಾಕು, ಕೇವಲ ಒಂದು ವಾರ ಸಾಕು. ನನ್ನಂತವನ್ನ ಕರ್ಸ್ಕೊಂಡಾಗ ಅಲ್ಲಿ ಕೂರಿಸಿದ್ರು ಕೂಡ ಒಂದು ವಾರಕ್ಕೆ ಇದನ್ನು ಸಂಗ್ರಹಿಸಿ ನಾನು ಕೊಡಬಲ್ಲೆ. ಇನ್ನು ಒಬ್ಬ ಜಸ್ಟಿಸ್, ಒಬ್ಬ ಕಾನೂನು ಸಚಿವ, ಹತ್ತಾರು ಬಾರಿ ಆಯ್ಕೆ ಆಗಿರುವಂತಹ ಸಚಿವರುಗಳು, ಹದಿನೈದು ಸಾರಿ ಬಡ್ಜೆಟ್ ಅನ್ನು ಮಂಡಿಸಿರುವಂತಹ ಮುಖ್ಯಮಂತ್ರಿ, ಎ I ತಂತ್ರಜ್ಞಾನ ಇರುವಂತಹ ಈ ಕಾಲ, ಡಿಜಿಟಲ್ ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡ್ರೆ ಒಂದು ದಿವಸದಲ್ಲಿ ಇದು ಫಿನಿಶ್.
ನಮ್ಮನ್ನ ತಿಂಗ್ಳುಗಟ್ಟಲೆ ಕಾಯಿಸ್ತಾ ಇದ್ದಾರೆ, ಸಾಯಿಸ್ತಾ ಇದ್ದಾರೆ. ಯಾಕೆಂದ್ರೆ ಮೂರು ತಿಂಗಳು ಅವಧಿ ತಗೊಂಡು ಮೂವತ್ತಾರು ಸಾವಿರ ಉದ್ಯೋಗಗಳನ್ನ ತುಂಬಿಬಿಟ್ಟು ಈ ಸಮುದಾಯನ ಭಿಕ್ಷಾಪಾತ್ರೆ ಕೊಟ್ಟು ಆಚೆ ನಿಲ್ಲಿಸ್ಬಿಡೋಣ ಅಂತ. ಪಾದಯಾತ್ರೆ ಹೋದಂತ ಟೀಮ್ ಬೆಂಗಳೂರಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಮುಂದುವರಿಸಿದೆ. ನಾಳೆ ಬೆಳಗ್ಗೆ ಕೆ ಎಚ್ ಮುನಿಯಪ್ಪನವ್ರ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ಕೂಡ ಅವ್ರು ಪ್ರಾರಂಭ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಸರ್ಕಾರ ಮತ್ತು ನಮ್ಮ ಜೊತೆ ಮಾತುಕತೆ ನಡೀತಾ ಇದೆ. ಸಮುದಾಯದ ಜಾತಿಯ ಹೆಸರನ್ನು ಕೊಂಡು ನಮ್ಮ ಮಧ್ಯೆ ಬ್ರೋಕರ್ಗಿರಿ ಮಾಡೋ ಅಗತ್ಯ ಇಲ್ಲ. ನೀನು ಕೆ ಎಚ್ ಮುನಿಯಪ್ಪ ಕಲ್ಲೆತ್ತಾಗ್ತಾ ಇದ್ದಾರೆ, ನಾನು ತರ್ಕೊಂಡಿರೋಕ್ಕಾಗೋದಿಲ್ಲ. ಇವಾಗ ನಾಳೆ ಬ್ರೋಕರ್ ಫಾರ್ ಅಸ್. ಸರ್ಕಾರ ಮತ್ತೆ ನನ್ನ ಮಧ್ಯೆ ನೀನು ಬ್ರೋಕರ್ಗಿರಿ ಬೇಕಾಗಿಲ್ಲ, ನೀನು ಸೈಲೆಂಟ್ ಆಗಿರು. ನೀನು ಅಕ್ಕಿ ಸಚಿವ, ರಾಗಿ ಸಚಿವ, ಯಾವ ರೇಷನ್ ಡಿಪೋಗೆ ಎಷ್ಟೆಷ್ಟು ರೇಷನ್ ಬಂತು ಅಂತ ಲೆಕ್ಕ ಹಾಕೊಂಡು ಕೂತಿದ್ವಿ. ಕಾನೂನು ಸಚಿವನ ಜೊತೆ ಚಟಾಪಟಿ ಇದೆ, ಸಮಾಜ ಕಲ್ಯಾಣ ಇಲಾಖೆ ಜೊತೆ ಚಟಾಪಟಿ ಇದೆ, ಮುಖ್ಯಮಂತ್ರಿ ಜೊತೆ ಚಟಾಪಟಿ ಇದೆ, ಆಯೋಗದ ಅಧ್ಯಕ್ಷರ ಜೊತೆ ಚಟಾಪಟಿ ಇದೆ. ನಾವು ಮಾತಾಡ್ಕೋತೀವಿ. ಆ ಮಾತುಕತೆಯ ಮೂಲಕ ಇವತ್ತು ಒಂದು ವಾರಕ್ಕೆ ತಗೊಂಡ್ಬಂದಿರೋದು. ಇವತ್ತು ಸಲ್ಲಿಕೆ ಆಗ್ತಾ ಇದೆ. ಹನ್ನೆರಡನೇ ತಾರೀಕುವರೆಗೂ, ಸಾರಿ ಹನ್ನೆರಡು ದಿವಸಗಳ ಕಾಲಾವಕಾಶ ಕೊಡ್ತಾ ಇದೀವಿ ನಾವು. ಏಪ್ರಿಲ್ ಐದನೇ ತಾರೀಕು ಬಾಬು ಜಗಜೀವನ್ ರಾಮ್ ರವರ ಜಯಂತಿ. ಈ ಏಪ್ರಿಲ್ ಐದನೇ ತಾರೀಕು ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಜಾರಿ ಮಾಡಿ ನಮ್ಮನ್ನ ಮನೆಗೆ ವಾಪಸ್ ಕಳಿಸಿ. ಕಾರಣ ಏನು ಅಂತಂದ್ರೆ, ನಾವು ಮನೆಗಳಿಂದ ಬರುವಾಗ ಪ್ರಮಾಣ ಮಾಡಿ ಬಂದಿದ್ದೀವಿ, ಎಲ್ರಿಗೂ ಹೇಳಿ ಬಂದಿದ್ದೀವಿ, ಒಳ ಮೀಸಲಾತಿಯ ಆದೇಶವನ್ನು ತಗೊಂಡು ಮನೆಗೆ ವಾಪಸ್ ಬರ್ತೀವಿ, ಇಲ್ಲ ಅಂದ್ರೆ ನಮ್ಮ ಹೆಣಗಳನ್ನ ವಿಧಾನಸೌಧಕ್ಕೆ ಕಳಿಸ್ತೀವಿ, ನೀವು ನಮ್ಮ ಹೆಣಗಳನ್ನ ಸ್ವೀಕಾರ ಮಾಡೋಂಗಿಲ್ಲ, ಯಾರು ನಮ್ಮ ಮನೆಯವರು. ಇದೇ ಪ್ರಮಾಣದಲ್ಲೇ ಇವತ್ತು ಬೆಂಗಳೂರಿನಲ್ಲಿ ಪ್ರತಿಭಟನೆಗೆ ಕೂತಿರುವಂಥದ್ದು. ಇದೇ ಪ್ರಮಾಣದಲ್ಲೇ ನಾನು ಇವತ್ತು ರಾಜ್ಯ ರಾಜ್ಯ ಸುತ್ತಕ್ಕೆ ಬರ್ತಾ ಇರೋದು. ಏಪ್ರಿಲ್ ಐದನೇ ತಾರೀಕು
ಏಪ್ರಿಲ್ ಐದಕ್ಕೆ ಜಯಂತಿ ದಿವಸನೇ ಎಲ್ಲರೂ ಅಲ್ಲಿ ಇರ್ಬೇಕಾ?
ಜಯಂತಿ ದಿವಸ ನಾವೆಲ್ಲರೂ ಕೂಡ, ಕೆಲವರು ಎಲ್ಲ ಅನ್ಕೊಂತಾ ಇದ್ದಾರೆ ಜಗಜೀವನರಾಮ್ ಜಯಂತಿ ಇರುತ್ತೆ ನಮ್ಮ ಮನೇಲಿ ಮಾಡಬೇಕು ಅಂತ. ನಮ್ಮ ಮನೇಲಿ ಮಾಡಿ ಈ ಅನ್ಯಾಯಗಳನ್ನ ಎದುರಿಸೋದಕ್ಕಿಂತ ನಾವು ಸರ್ಕಾರದಲ್ಲೇ ಆಚರಣೆ ಮಾಡಿ ನಾವು ಬಹಳ ದೊಡ್ಡ ಮಟ್ಟದ ಏನೋ ಬಾಬು ಜಗಜೀವನರಾಮ್ ಜಯಂತಿ ಆಚರಣೆಯನ್ನ ಅವತ್ತು ಅವತ್ತಲ್ಲಿ ಆರ್ಗನೈಸ್ ಮಾಡ್ತೀವಿ. ಆರ್ಗನೈಸ್ ಅಂದ್ರೆ ಸಂಭ್ರಮ ಅಲ್ಲ, ಅಧಿಕಾರದ ವಸ್ತು ನಮಗೆ ಒಳ ಮೀಸಲಾತಿ ಆದೇಶವನ್ನು ಕೊಟ್ಟರೆ ಸಂಭ್ರಮ, ಇಲ್ಲ ಅಂತಂದ್ರೆ ಈ ರಾಜ್ಯ ಸರ್ಕಾರದ ತಿಥಿ ಅವತ್ತು.
ಅವತ್ತೇ ಸರ್ಕಾರ ನಿರ್ದ ಆದೇಶ ಕೊಡಬೇಕಾ?
ಅಷ್ಟರೊಳಗಡೆ ಯಾವಾಗಾದ್ರೂ ಕೊಡ್ಲಿ.
ಅದೇ ಕೊನೆ ಅವತ್ತು.
ಇವಾಗ ಇವತ್ತು ಸ್ವೀಕಾರ ಮಾಡಿದ್ದಾರೆ, ನಾಳೆ ಜಾರಿ ಮಾಡಲಿ. ನಾಳೆ ಜಾರಿ ಮಾಡಿದ್ರೆ ಇಡೀ ರಾಜ್ಯ ಸುತ್ತುವಂಥದ್ದು ಏನು ಕೆಲಸ ಇದೆಯಲ್ಲ ಅದೆಲ್ಲವನ್ನು ಕೂಡ ಸರ್ಕಾರಕ್ಕೆ ಗೌರವಾರ್ಪಣೆ ಸಲ್ಲಿಸೋದಕ್ಕೆ ನಾವು ಮಾಡ್ತೀವಿ. ಇಲ್ಲ ಅಂತಂದ್ರೆ ನಿಮಗೆ ಪಿಂಡ ಇಡೋದಕ್ಕೋಸ್ಕರ ನಾವು ನಾವು ಈ ಯಾತ್ರೆನ ಮುಂದುವರಿಸ್ತೀವಿ.
ಅಲ್ಲ, ಐದು ತಾರೀಕು ಡೆಡ್ಲೈನಾ?
ಡೆಡ್ಲೈನ್ ಐದನೇ ತಾರೀಕು.
ಐದನೇ ತಾರೀಕು.
ಐದನೇ ತಾರೀಕು ಅವರು ಡೆಡ್ಲೈನ್ ಅನೌನ್ಸ್ ಮಾಡಿಲ್ಲ ಅಂತಂದ್ರೆ ಆ ನಂತರ ಬಹಳ ದೊಡ್ಡ ಮಟ್ಟದ ಅನಾಹುತವನ್ನ ಈ ಸರ್ಕಾರ ನೋಡ್ಬೇಕಾಗ್ತದೆ. ಅದಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಮುನಿಯಪ್ಪ ಅವರು ಮತ್ತೆ ಮೂರು ತಿಂಗಳು ಟೈಮ್ ತಗೊಂಡ್ರೆ.
ಸಾವಿರಾರು ಜನರ ಮುಂದೆ ಕಾನೂನು ಸಚಿವರನ್ನ ಕೂರಿಸ್ಕೊಂಡು ಕೇಳಿದ್ವಿ, ಅವರು ಇಲ್ಲ ಮುನಿಯಪ್ಪ ಮಾತಿಗೆ ಬೆಲೆ ಇಲ್ಲ ಅಂತ ಹೇಳಿ.
ಇದಕ್ಕೆ ಆ್ಯಕ್ಚುಲಿ ಯಾರು ಸರ್ಕಾರದ ಪರವಾಗಿ ಯಾರು ಮಾತಾಡ್ಬೇಕು ನಿಮ್ಮ ಪ್ರಕಾರ?
ಮುಖ್ಯಮಂತ್ರಿನೇ ಮಾತಾಡ್ಬೇಕು,
ಅಲ್ಲ, ಈಗ ಮುನಿಯಪ್ಪ ಅವ್ರ ಬದಲಿಗೆ ಅದು ಸಂಬಂಧಪಟ್ಟ ಅಂದರೆ ಅದಕ್ಕೆ ರಿಲೇಟೆಡ್ ಇರುವಂಥ ಮಂತ್ರಿಗಳು ಯಾರು?
ಮುಖ್ಯಮಂತ್ರಿಗಳ ಜೊತೆ ನೇರವಾಗಿ ನಾವೇ ಮಾತಾಡಬೇಕು.
ಮತ್ತು ಈಗ ಮುನಿಯಪ್ಪ ಅವ್ರ ಟೈಮ್ ಕೇಳ್ತಾ ಇದಾರಲ್ಲ, ಅದ್ರಂಗೆ ಮತ್ತೆ
ಇಲ್ಲ, ನೀವು ಅವತ್ತು ಭಾಗವಹಿಸಿದ ಸಭೆಯಲ್ಲಿ ಏನಾಯ್ತು?
ಮುನಿಯಪ್ಪ ಟೈಮ್ ಕೇಳಿದ್ರೆ ಮುನಿಯಪ್ಪನ ಅಜ್ಞಾನಿ, ಮುನಿಯಪ್ಪನ ಗೊತ್ತಿಲ್ಲ. ಮುನಿಯಪ್ಪ ಸಮುದಾಯ ಮತ್ತೆ ಸರ್ಕಾರದ ಮಧ್ಯೆ ಬ್ರೋಕರೇಜ್ ಮಾಡಕ್ ಹೋಗ್ತಿದ್ರೆ ನಮ್ಗೆ ಅದ್ರ ಅಗತ್ಯ ಇಲ್ಲ.
ಅಲ್ಲ, ಅಗ್ರಿ ಸರ್, ನೀವು ಅವ್ರಿಗೆ ಕನ್ವಿನ್ಸ್ ಮಾಡಕ್ಕೆ ಮಾಡಲಿಲ್ಲ ಯಾಕೆ?
ಯಾಕೆ ಮಾಡ್ಬೇಕು ಕನ್ವಿನ್ಸು?
ಅಲ್ಲ, ಅವರು ತಮ್ಮ ನಿಮ್ಮ ಸಮುದಾಯದವರು ಆಗಿರೋದ್ರಿಂದ ರಾಜೀನಾಮೆ ಕೊಟ್ಟು ಹೊರಗೆ ಬರ್ಬೋದಾಗಿತ್ತಲ್ಲ.
ಬರ್ಲಿ. ಅವರ ಮಗಳಿಗೆ ನಿಮಿಷ ಒಂದ್ ನಿಮಿಷ ಅವರ ಮಗಳಿಗೆ ಸಂಪುಟದಲ್ಲಿ ಅವಕಾಶ ಮಾಡ್ಕೊಡಲ್ಲ ಅಂದಾಗ ಬ್ಲಾಕ್ ಮೇಲ್ ಮಾಡಕ್ ಹೋದ್ರು, ರಾಜೀನಾಮೆ ಕೊಡ್ತೀನಿ ಅಂತ.
ಅಲ್ಲ, ಅವರಿಗೆ ಆ ಒಂದು ನಾಲೆಜ್ ಇದ್ದರೆ ಬರ್ತಿದ್ರು.
ಅವ್ರ ಅಳಿಯನಿಗೆ ಕೋಲಾರದಲ್ಲಿ ಎಂ ಪಿ ಟಿಕೆಟ್ ಕೊಡಕ್ ಕೊಡಲ್ಲ ಅಂದಾಗ ಬ್ಲಾಕ್ ಮೇಲ್ ಮಾಡಿದ್ರು, ರಾಜೀನಾಮೆ ಕೊಡ್ತೀನಿ ಅಂತ. ಸಮುದಾಯದ ಮಕ್ಕಳು ಸಾಯ್ತಾ ಇದ್ದೀವಿ ನಾವು, ನಮ್ಮ ಮಕ್ಕಳು ಭವಿಷ್ಯ ಇದೆ, ರಾಜೀನಾಮೆ ಕೊಡು. ಕನ್ವಿನ್ಸ್ ಯಾಕೆ ಮಾಡಬೇಕು? ನಿನಗೆ ತಲೆ ಇಲ್ಲ ಅಂದ್ರೆ, ನಿನಗೆ ಬುದ್ಧಿ ಇಲ್ಲ ಅಂದ್ರೆ, ಏಳು ಸಾರಿ ನೀನು ಎಂ ಪಿ, ಒಂದ್ ಸಾರಿ ರೈಲ್ವೆ ಮಿನಿಸ್ಟ್ರು, ಒಂದ್ ಸಾರಿ ಹೈವೇ ಮಿನಿಸ್ಟ್ರು, ಈಗ ಆಹಾರ ಇಲಾಖೆ ಸಚಿವ, ನಿಮ್ಗೆ ಎಂಥದ್ದು ಕನ್ವಿನ್ಸ್ ಮಾಡೋದು ನಾನು? ನಿಮ್ಮ ಒಳಗಡೆ ಇರಬೇಕಾದ ಜಾತಿ ಪ್ರಜ್ಞೆ, ನಿಮಗೆ ಗುಲಾಮಗಿರಿ ಪ್ರಜ್ಞೆ ಇದ್ರೆ ನೀವು ಕನ್ವಿನ್ಸ್ ಆಗೋದಿಲ್ಲ. ಈ ತರ ದಾರಿ ತಪ್ಪಿಸೋ ಮಾತುಗಳನ್ನ ಹೇಳ್ತೀರಿ. ಸರ್ಕಾರ ಹೇಳಿದೆ ಮೂರು ತಿಂಗಳು ಅಂತ, ಮುಖ್ಯಮಂತ್ರಿಗಳು ಹೇಳಿದಾರ? ಇಲ್ಲ. ಆಯೋಗದ ಅಧ್ಯಕ್ಷರು ಹೇಳಿದಾರ? ಇಲ್ಲ. ಕಾನೂನು ಸಚಿವರು ಹೇಳಿದ್ರ? ಇಲ್ಲ. ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹೇಳಿದ್ರ? ಇಲ್ಲ. ಹೇಳಿದ್ರೆ ಅವ್ರನ್ನ ಬಿಡೋದಿಲ್ಲ. ನಾವು ವಾರ್ನಿಂಗ್ ಮಾಡಿದೀವಿ, ಒಳ ಮೀಸಲಾತಿ ಜಾರಿ ಇಲ್ಲದೆ ಬ್ಯಾಕ್ಲಾಗ್ಗಳನ್ನ ತುಂಬಿದ್ರೆ ನೀವು ರಸ್ತೆಗೆ ಬನ್ನಿ ನೋಡೇ ಬಿಡೋಣ ಅಂತ ಸವಾಲ್ ಹಾಕಿದೀವಿ. ಅವರ ಸವಾಲನ್ನ ಎದುರಿಸೋಕ್ಕೂ ಆಗಲಿಲ್ಲ, ನಾವು ಬ್ಯಾಕ್ಲಾಗ್ ತುಂಬ್ತಾ ಇಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಅಲ್ಲ, ನೀವು ಮೊನ್ನೆ ಮೀಟಿಂಗಲ್ಲಿ ನೀವು
You are unfit to be a chief minister. ನೀವು ಯಾರ ವಿರುದ್ಧ ಇದ್ರೂ ಕೂಡ, ಯಾರು ನಿಮ್ಗೆ ಸಲಹೆ ಕೊಡ್ತಿದ್ರು ಕೂಡ, ಕೇವಲ ಎರಡೇ ತಿಂಗಳಲ್ಲಿ ಲಿಂಗಾಯತ ಪ್ರತ್ಯೇಕ ಪ್ರತ್ಯೇಕ ಲಿಂಗಾಯತ ಧರ್ಮವನ್ನ ಕೇಂದ್ರ ಸರ್ಕಾರ ಕಳಿಸ್ಕೊಟ್ರೆ ನಿಮಗೆ ತಾಕತ್ತಿದೆ, ತೊಡೆ ತಟ್ತೀರಿ. ನಾನು ಅಲ್ಲಿ ಬರ್ತೀನಿ, ಬಳ್ಳಾರಿ ಬರ್ತೀನಿ, ಯಾರು ಕೇಳಿ ಘೋಷಣೆ ಮಾಡಿದ್ರೆ ಅವತ್ತು? ನಿಮ್ಮ ಸ್ವಂತ ಇಚ್ಛಾಶಕ್ತಿ ಅದು, ಗೌರವಿಸ್ತೀವಿ ನಾವು ಅದನ್ನು. ನಿಮ್ಮ ಜೊತೆ ನಡೆದಿದ್ದೀವಿ ಅವತ್ತು ನಾವು. ಮೂಡ ಕೇಸ್ನಲ್ಲಿ ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಗ್ಗೆ ಹನ್ನೆರಡು ಗಂಟೆ ಟ್ವೆಲ್ ಅವರ್ಸ್ ಅಲ್ಲಿ ಇಡೀ ದಾಖಲೆಗಳನ್ನೇ ನೀವು ಏನು ಸೈಟ್ನ ವಾಪಸಾತಿ ಮಾಡಿದಂಥ ಆದೇಶಗಳನ್ನ ತಿದ್ದುಪಡಿ. ಯಾರು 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 ಸಪೋರ್ಟ್ ಯಾರು ಯಾರು ಕೊಟ್ಟಿದ್ರು ನಿಮಗೆ? ಇದನ್ನು ಅಷ್ಟೇ ಕುಂಟು ನೆಪಗಳನ್ನ ಹೇಳ್ಬೇಡಿ. ಕುಂಟು ಅವ್ನು ಬಿಡಲ್ಲ, ಇವನ್ ಬಿಡಲ್ಲ, ಅವ್ನು ಬಿಡಲ್ಲ ಅಂದ್ರೆ ನೀವು ಯಾಕಿದ್ದೀರಿ ಮುಖ್ಯಮಂತ್ರಿ ಗಾದಿನಲ್ಲಿ? ಎದ್ದು ಎದ್ದು ಹೋಗಿ, ಆಗಲ್ಲ ಅಂದ್ರೆ
ಬಟ್ ನಿಮ್ಮ ಸಮುದಾಯಕ್ಕೆ ನ್ಯಾಯ ಕೊಡೋ ಮನಸ್ಸಿಲ್ಲ ಮುಖ್ಯಮಂತ್ರಿಗಳಿಗೆ ಅಂತ.
ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ.
ಭಾಸ್ಕರ್ ಭಾಸ್ಕರ್ ಅವ್ರು ಈಗ ಸಮಾಜ.
ಇಲ್ಲ ಸೈಡಲ್ಲಿ ಅಡ್ಡ ಬರಬೇಡಿ, ತುಳ್ಕೊಂಡು ಹೋಗ್ಬಿಡ್ತೀವಿ. ನೀವು ಸಚಿವನಾದ್ರೂ ಅಷ್ಟೇ, ಯಾವನಾದ್ರೂ ಅಷ್ಟೇ, ಸೈಡ್ಗೆ ಹೋಗ್ಬಿಡಿ. ನಿಮ್ಮ ಪಕ್ಷದ ಕೆಲಸ ಏನಿದೆ, ಗುಲಾಬಿ ಕೆಲಸ ಮಾಡ್ಕೊಂಡಿದೆ ನೀವು. ನಮಗೆ ಅಡ್ಡ ಬರಬೇಡಿ. ನಾವು ಬರ್ತಾ ಇರೋದು ನಮ್ಮ ಬದುಕು, ನಮ್ಮ ಸ್ವಂತ ವೈಯಕ್ತಿಕ ಬದುಕಾಗಲ್ಲ, ಲಕ್ಷಾಂತರ ಜನ ನನ್ನ ಸಮುದಾಯದ ಮಕ್ಕಳಿಗೋಸ್ಕರ, ಮತ್ತೆ ಲಕ್ಷಾಂತರ ಜನ ನನ್ನ ಸಮುದಾಯದ ಅಣ್ಣ ತಮ್ಮಂದಿರಿದ್ದಾರಲ್ಲ ನೌಕರರು, ಅವರಿಗೋಸ್ಕರ. ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ತಂದಿದ್ರಲ್ಲ ನೀವು ಇಪ್ಪತ್ಮೂರನೇ ಇಸ್ವಿನಲ್ಲಿ, ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡ್ತೀವಿ ಅಂತ ಬರ್ತಿದ್ರಲ್ಲ, ಈಗ ಯಾಕೆ ಸದಾಶಿವ ಆಯೋಗ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತೀರಿ? ಸವಾಸ ಬೇಡ, ಎಲ್ಲಾ ಪಕ್ಷದಲ್ಲಿರುವಂತಹ ಈ ನನ್ನ ಸಮುದಾಯದ ಅಣ್ಣ ತಮ್ಮನ ಜೊತೆ ಇದ್ದಾರೆ, ಅಷ್ಟು ಸಾಕು. ಈ ಹೋರಾಟವನ್ನು ಗೆಲ್ತೀವಿ, ಬ್ರೋಕರ್ಗಳು ಅಡ್ಡ ಬರಬೇಡಿ ಅಷ್ಟೇ.
ಈಗ ಇವರು ಯಾರು ಎಲ್ಲ ಪಕ್ಷದವರು ಪರವಾಗಿದ್ದೀವಿ ಅಂತ ಹೇಳ್ತಾ ಈಗ ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ಆರ್ಡರ್ ಬಂದಮೇಲೆ ಇವರು ಸಾಮಾಜಿಕ ನ್ಯಾಯದ ಪರವಾಗಿ ಮಾತಾಡ್ತಾರಲ್ಲ, ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂದರೆ ಯಾಕೆ ವಿರೋಧ ಮಾಡ್ತಾರೆ?
ಒಳ ಮೀಸ ಒಂದೇ ಮಾತಲ್ಲಿ ಮುಗಿಸ್ಬಿಡ್ತೀನಿ. ಒಳ ಮೀಸಲಾತಿಯನ್ನು ಯಾರು ವಿರೋಧಿಸ್ತಾರೆ ಅವರು ಸಾಮಾಜಿಕ ನ್ಯಾಯದ ವಿರೋಧಿಗಳು, ಸಂವಿಧಾನದ ವಿರೋಧಿಗಳು, ಈ ದೇಶದ ಆತಂಕವಾದಿಗಳು ಅಷ್ಟೇ.
ಉದ್- ಒಳ ಉದ್ದೇಶ ಆದರೂ ಏನಂತ?
ಯಾವುದೇ ಸರ್ಕಾರ.
ಒಳ ಉದ್ದೇಶ ಆದರೆ ಅದು ಏನು ಮಾದಿಗ ಸಮಾಜವನ್ನು ತುಳಿಬೇಕನ್ನುವಂಥದ್ದ ಅಥವಾ ಅವ್ರು ತಮ್ಮ ಪಟ್ಟ ಕುರ್ಚಿ ಭದ್ರ ಮಾಡ್ಕೋಬೇಕು, ತಮ್ಮವ್ರಿಗೆ ಲಾಭ ಮಾಡ್ಕೋಬೇಕು ಅನ್ನೋ ಉದ್ದೇಶ?
ಒಳ ಮೀಸಲಾತಿಯನ್ನ ವಿರೋಧಿಸ್ತಾ ಇರುವಂತಹ ಏನು ಸಚಿವರುಗಳಿದಾರಲ್ಲ, ಅವರು ಆಕಸ್ಮಿಕವಾಗಿ ವಲಯ ಜಾತಿ ಹುಟ್ಟಿರ್ಬೋದು, ಆದರೆ ವಲಯರ್ಯಾರೂ ಕೂಡ ಒಳ ಮೀಸಲಾತಿಯ ವಿರೋಧಿಗಳಲ್ಲ. ವಲಯರೆಲ್ಲರೂ ಕೂಡ ಒಳ ಮೀಸಲಾತಿ ವಿರೋಧಿಗಳಲ್ಲ. ಆ ಸಚಿವರುಗಳು ಮಾದಿಗ ಸಮುದಾಯದ ರಣಹೇಡಿ ಸಚಿವರಿದಾರಲ್ಲ, ಅವ್ರದ್ದು ಏನ್ ಅಭಿಲಾಷೆ ಅಂದ್ರೆ ಈ ಅಂಗಡಿ ಬಂದಾಗದೇ ಇರಲಿ, ಯಾವುದು ಒಳ ಮೀಸಲಾತಿ ಅನ್ನುವಂತಹ ಹೋರಾಟದ ಅಂಗಡಿ ಬಂದಾಗಬಾರ್ದು. ಇದು ಬಂದು ಇದು ಜೀವಂತವಾಗಿದ್ರೆ ಒಳ ಮೀಸಲಾತಿಯನ್ನ ನಾನ್ ಕೊಡಿಸ್ತೀನಿ ನಾನ್ ಕೊಡಿಸ್ತೀನಿ ಅಂತ ಹೇಳ್ತಾ ಅವ್ರ ಹೆಂಡ್ರ ಮಕ್ಕಳಿಗೆ, ಅವ್ರ ಅಪ್ಪ ಅಮ್ಮಂಗೆ, ಅವ್ರ ತಂದೆ ತಂದೆ ತಾಯಿಗೆ, ಅವ್ರ ಮಕ್ಕಳಿಗೆ ಅಧಿಕಾರವನ್ನು ಕೊಟ್ಕೊಂಡು ಅವ್ರನ್ನ ದುಂಡು ಮಾಡ್ಕೊಂಡು ಹೋಗುವಂಥದ್ದು ಇವ್ರ ಉದ್ದೇಶ. ಯಾರು? ಮಾದಿಗ ಸಮುದಾಯದ ರಾಜಕಾರಣಿಗಳು. ವಲಯ ಸಮುದಾಯದ ರಾಜಕಾರಣಿಗಳಿಗೆ ನಾನು ಮಾಡಕ್ ಬಿಡಲ್ಲ, ನಾನು ಮಾಡಕ್ ಬಿಡಲ್ಲ ಅಂತ ಹೇಳ್ಕೊಂಡು ಅವರು ಅವ್ರ ಮಕ್ಕಳನ್ನ ದುಂಡು ಮಾಡ್ಕೊಂಡು ಹೋಗುವಂಥದ್ದು ಅವ್ರ ಅಜೆಂಡಾ. ಇಲ್ಲಿ ವಲಯ ಮಾದಿಗ ಸಮುದಾಯದ ಸಂಘರ್ಷ ಅಲ್ಲ, ವಲಯ ಮಾದಿಗರಲ್ಲಿ ಆಕಸ್ಮಿಕವಾಗಿ ಕಾಂಗ್ರೆಸ್ನ ಗುಲಾಮರ ಸಂಘರ್ಷ ಇದು.
ಹೌದಾ?
ಅವರ ಸಂಘರ್ಷಕ್ಕೆ ನಾವು ಬಲಿಯಾಗೋದಕ್ಕೆ ರೆಡಿ ಇಲ್ಲ. ಇವತ್ತು ಬಿಜೆಪಿ ಕಾರಜೋಳ ಅವರು ಕೂಡ ಹಿಂಗೆ ನಾಟಕ ಆಡ್ತಾರೆ. ಇವತ್ತು ಕೆ ಎಚ್ ಮುನಿಯಪ್ಪ ಮಾಡ್ತಿರೋದು ಅದೇ, ಆರ್ ಬಿ ತಿಮ್ಮಾಪುರ ಮಾಡ್ತಿರೋದು ಅದೇ. ಅವತ್ತಿನ ಬಿಜೆಪಿಯಲ್ಲಿದ್ದಂತಹ ಏನು ಮುಖಂಡರುಗಳಿದಾರಲ್ಲ, ಅವರುಗಳು ಮಾಡಿದ್ದು ಹಿಂಗೆ. ಇದು ನಿರಂತರವಾಗಿ ಮೂವತ್ತೈದು ವರ್ಷ ಈ ವಂಚನೆ ಆಗಿದೆ, ಇನ್ನು ಮುಂದೆ ಬೇಡ.
ಒಟ್ಟಿನಲ್ಲಿ ಪಟ್ಟಭದ್ರರು ತಮ್ಮ ಕುರ್ಚಿ ಗಟ್ಟಿ ಇಟ್ಕೋಬೇಕನ್ನೋದು.
ನಾವು ಏಪ್ರಿಲ್ ಐದನೇ ತಾರೀಕು ಬೆಂಗಳೂರು ಬರ್ತಾ ಇದ್ದೀವಿ. ಸರ್ಕಾರ ಅದಕ್ಕೆ ಮುಂಚೆನೆ ಘೋಷಣೆ ಮಾಡಲಿ, ಅವತ್ತಾದ್ರೂ ಘೋಷಣೆ ಮಾಡಿ ನಮ್ಮ ವೇದಿಕೆ ಮೇಲೆ ನಮಗೆ ಸಿಹಿ ಕೊಡ್ಲಿ, ಇಲ್ಲ ಅಂತಂದ್ರೆ ಅವ್ರಿಗೂ ವಿಷ ಕೊಡಿಸ್ತೀವಿ ನಾವು.
ಸರ್ ಭಾಸ್ಕರ್.